ದುಲ್‌ಕರ್ನೈನ್ ಕುರ್ಆನ್ ಹದಿನೆಂಟನೇ ಅಧ್ಯಾಯ ಸೂರಾ ಅಲ್ ಕಹ್ಫ್ ಇದರ ಎಂಬತ್ತ ಮೂರರಿಂದ ತೊಂಬತ್ತೊಂಬತ್ತರವರೆಗಿನ ಸೂಕ್ತಗಳಲ್ಲಿ ದುಲ್‌ಕರ್ನೈನ್ ಎಂಬ ಮಹಾನ್ ವ್ಯಕ್ತಿಯ ಬಗ್ಗೆ ಪ್ರಸ್ತಾಪವೆಸಗುತ್ತದೆ. ಇದು ಯುರೋಪಿನ ಸೋವಿಯತ್ ಜಾರ್ಜಿಯಾದ ರಾಜಧಾನಿ ತಿಬಿಲಿಸಿ ನಗರವಾಗಿದೆ. ಬಿಸಿ ಆರನೇ ಶತಮಾನದಲ್ಲಿ ಬದುಕಿದ್ದ ದುಲ್ಖರ್ನೈನಿಯ ಜನತೆ ವಾಸಿಸಿದ್ದ ಪ್ರದೇಶಗಳಾಗಿವೆ. ನೂಹ್ ನಬಿ ಅಲೈಹಿಸ್ಸಲಾಮರವರ ಮಗನಾದ ಯಾಫಿಸರ ಸಂತತಿಗಳಾಗಿದ್ದಾರೆ ಯಅಜೂಜ್ ಮತ್ತು ಮಅಜೂಜ್ ವಂಶಜರು. ಯಅಜೂಜರ ವಂಶವು ಕಾರ್ತಾರಿಗಳೆಂದು, ಮಅಜೂಜರ ವಂಶವು ಮಂಗೋಲಿಯನ್ಗಳೆಂದು ಅರಿಯಲ್ಪಟ್ಟರು. ತಿಬಿಲಿಸಿಯಿಂದ ಕೊಕೇಶಿಯನ್ ಪರ್ವತ ಶ್ರೇಣಿಯ ದಾರಿಯಾಲ್ ಬೆಟ್ಟ ಪ್ರದೇಶದ ದಾರಿಯಲ್ಲಾಗಿದೆ ನಮ್ಮ ಅಧ್ಯಯನ ತಂಡವು ಸಂಚರಿಸುತ್ತಿರುವುದು. ದಾರಿಯಾಲ್ನ ಅತ್ತ ಕಡೆ ವಾಸಿಸುತ್ತಿದ್ದ ಯಅಜೂಜ್ ಮಅಜೂಜ್ ವಂಶದ ಅಪರಿಷ್ಕೃತರು ಕ್ರೂರರೂ ಆದ ಗೋತ್ರದವರು ದಾರಿಯಾಲ್ ಪರ್ವತ ಕಣಿವೆಯಲ್ಲಿ ಬಂದು ಕಾಕಸ್ನ ಪ್ರದೇಶಗಳಲ್ಲಿ ದರೋಡೆಗೈಯುತ್ತಿದ್ದರು. ಈ ವಿಷಯವನ್ನು ತಿಬಿಲಿಸಿ ಸ್ಟೇಟ್ ಯೂನಿವರ್ಸಿಟಿಯ ಇತಿಹಾಸ ತಜ್ಞರಾದ ಡಾಕ್ಟರ್ ಡೆಂಡುವಿ ಡುಂಡುವಾ ವಿವರಿಸುತ್ತಿರುವುದು.
Yes, there are some passes, but uh, the most important pass was this pass, because most aggressive uh, tribes were living beyond this pass.
ಈ ಗೋತ್ರಗಳ ಅಕ್ರಮಗಳಿಂದ, ದರೋಡೆಗಳಿಂದ ತಮ್ಮನ್ನು ರಕ್ಷಿಸಬೇಕೆಂದು ಆ ಕಾಲದಲ್ಲಿ ಈ ಜಾರ್ಜಿಯನ್ ಪ್ರದೇಶದಲ್ಲಿ ವಾಸಿಸುತ್ತಿದ್ದ ಜನರು ಅವರ ರಾಜರಲ್ಲಿ ಭಿನ್ನವಿಸಿಕೊಂಡರು. ಸೈರಸ್ ಎಂಬ ಪರ್ಷಿಯನ್ ಚಕ್ರವರ್ತಿಯೇ ದುಲ್‌ಕರ್ನೈನ್ ಆಗಿದ್ದರು ಎಂಬುದಾಗಿದೆ ಪ್ರಬಲ ಅಭಿಪ್ರಾಯ. ದುಲ್‌ಕರ್ನೈನ್ ಹೇಳುವ ಮಾತುಗಳನ್ನು ಕುರ್ಆನ್ ಹದಿನೆಂಟನೇ ಅಧ್ಯಾಯ ಸೂರಾ ಅಲ್ ಕಹ್ಫ್ ತೊಂಬತ್ತಾರನೇ ಸೂಕ್ತದಲ್ಲಿ ವಿವರಿಸುವುದನ್ನು ಕೇಳೋಣ.
آتوني زبر الحديد حتى إذا ساوى بين الصدفين قال انفخوا حتى إذا جعله نارا قال آتوني حتى إذا جعله نارا قال آتوني أفرغ عليه قطرا.
ನೀವು ನನಗೆ ಕಬ್ಬಿಣದ ತುಂಡುಗಳನ್ನು ತಂದುಕೊಡಿರಿ. ಕೊನೆಗೆ ಆ ಎರಡು ಬೆಟ್ಟಗಳ ಪಾರ್ಶ್ವಗಳ ಎಡೆಯನ್ನು ಸಮಗೊಳಿಸಿದ ಬಳಿಕ ಅವರು ಹೇಳಿದರು, ಊದಿರಿ. ಬಳಿಕ ಅದನ್ನು ಉರಿಸಿ ಬೆಂಕಿಯಂತಾಗಿಸಿದಾಗ ಅವರು ಹೇಳಿದರು, ನೀವು ನನಗೆ ಕರಗಿಸಿದ ತಾಮ್ರವನ್ನು ತಂದುಕೊಡಿರಿ, ಅದನ್ನು ನಾನು ಅದರ ಮೇಲೆ ಸುರಿಯುವೆನು. ದುಲ್‌ಕರ್ನೈನ್ ಕಟ್ಟಿದ ಗೋಡೆಯು ತಿಬಿಲಿಸಿಯಿಂದ ರಷ್ಯನ್ ಸಂಸ್ಥಾನದ ವಸಟಿಯ ತಲುಪುವ ಈ ಮಾರ್ಗದಲ್ಲಿ ದಾರಿಯಾಲ್ ಪರ್ವತ ಕಣಿವೆಯಲ್ಲಾಗಿತ್ತು ಎಂದಾಗಿದೆ ಪ್ರಬಲ ಅಭಿಪ್ರಾಯ. ಈ ಗೋಡೆಯು ಭದ್ರವೂ ಬಲಿಷ್ಠವೂ ಆಗಿದ್ದರಿಂದ ಯಅಜೂಜ್ ಮತ್ತು ಮಅಜೂಜರ ಅಕ್ರಮಗಳಿಂದ, ದರೋಡೆಗಳಿಂದ ಜನರು ಸುರಕ್ಷಿತರಾದರು. ಲೋಹದ ಗೋಡೆಯನ್ನು ನಿರ್ಮಿಸಲಿರುವ ತನ್ನ ಎಂಜಿನಿಯರಿಂಗ್ ವೈವಿಧ್ಯತೆಯನ್ನು ಜನಹಿತಕ್ಕಾಗಿ ಬಳಸಿದ ದುಲ್ಕರ್ನೈನಿಯ ಹೆಸರನ್ನು ಅಲ್ಲಾಹನು ತನ್ನ ಗ್ರಂಥದಲ್ಲಿ ಪ್ರಸ್ತಾಪಿಸಿದನು. ಇಂದಿನ ವೈಜ್ಞಾನಿಕ ಕ್ಷೇತ್ರದಲ್ಲಿ ನಿಪುಣರೂ ಪರಿಣತರೂ ಆದವರಿಗೆ ದುಲ್‌ಕರ್ನೈನ್ ರವರಲ್ಲಿ ದೃಷ್ಟಾಂತವಿದೆ. ಸಮಾಜದ ಅಭಿವೃದ್ಧಿಗಾಗಿ ತಮ್ಮ ವಿದ್ಯೆಯನ್ನು ವಿದ್ವತ್ತನ್ನು ಬಳಸಿರಿ, ಲೌಕಿಕ ಪಾರತ್ರಿಕ ಲೋಕಗಳಲ್ಲಿ ವಿಜಯಗಳಿಸಿರಿ. ನಂತರದ ಕಾಲಘಟ್ಟದಲ್ಲಿ ದಾರಿಯಾಲ್ನಲ್ಲಿ ನಿರ್ಮಿಸಿದ ಒಂದು ಕಲ್ಲಿನ ಗೋಡೆಯ ಕುರುಹುಗಳು ಇಂದಿಗೂ ಕೂಡ ನಮಗೆ ನೋಡಬಹುದು.